ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷ ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿನವನ್ನು ನಾವು ದತ್ತ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ದತ್ತ ಆಚರಣೆ ಬಳಿಕ ವಿಶೇಷವಾದ ಇಂದು ದತ್ತಾತ್ರೇಯ ಜಯಂತಿ ಅಂತ ಹೇಳಿ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ದತ್ತಾತ್ರೇಯ ಜಯಂತಿಯನ್ನು ಮಾಡೋದಕ್ಕಿಂತ ಮುಂಚೆನೂ ಕೂಡ ಅವರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಬೇಕು ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅವರ ಜನನದ ಕಥೆಯನ್ನು ನಾನೀಗ ವಿವರಣೆಯಾಗಿ ಹೇಳ್ತಾ ಇದ್ದೀನಿ. ದತ್ತಾತ್ರೇಯರು ಹೆಂಗೆ ಜನನ ಆದರು ಅಂತ ಇಲ್ಲಿ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಕೇಳಿದ್ರೆ ಅದು ನಿಮ್ಗೆ ತಿಳಿತದ. ದತ್ತಾತ್ರೇಯರ ಜನನದ ಬಗ್ಗೆ ಒಂದು ಒಳ್ಳೆಯ ಕಥೆಯದ, ಅದನ್ನು ಹೇಳ್ತೀನಿ ನೋಡ್ರಿ. ಆರಂಭದ ದಿನಗಳಲ್ಲಿ ಭೂಮಿಯು ಸಂಪೂರ್ಣವಾಗಿ ನೀರಿನಿಂದ ಆವೃತ್ತಿ ಆಗಿತ್ತು. ಅನಂತರ ಭಗವಾನ್ ನಾರಾಯಣನ ಅನುಗ್ರಹದಿಂದ ಬ್ರಹ್ಮಾಂಡದಲ್ಲಿ ಭೂಮಿ ಮತ್ತು ಆಕಾಶಗಳು ಸಹ ಉಂಟಾದವು ಎಂದು ಹೇಳಲಾಗ್ತದೆ. ಕಾಲಕ್ರಮೇಣ ಮಹಾಋಷಿಗಳಾದ ಅತ್ರಿ ಸಹಾಯದಿಂದ ಗುರು ಸಂತತಿ ರೂಪುಗೊಳ್ತದ. ಈತನ ಪತ್ನಿಯೇ ಅನಸೂಯ. ಈಕೆಯನ್ನ ಮಹಾಪತಿವ್ರತೆ ಅಂತ ಇಲ್ಲಿ ಹೇಳಲಾಗ್ತಾರೆ. ಈಕೆಯ ಪತಿವ್ರತಾ ಧರ್ಮವನ್ನು ನೋಡಿ ಸ್ವಯಂ ದೇವತೆಗಳೇ ಭಯದಿಂದ ಚಿಂತೆಗೆ ಒಳಗಾಗ್ತಾರ. ಆದ್ದರಿಂದ ತ್ರಿಮೂರ್ತಿಗಳ ಬಳಿ ತಮ್ಮ ಚಿಂತನೆಯ ಬಗ್ಗೆ ತಿಳಿಸ್ತಾರ. ಅನಸೂಯ ಎಂಬ ಮಹಾಸತಿಯು ಪತಿ ಪೂಜೆ ಮತ್ತು ಅತಿಥಿ ಸತ್ಕಾರದಿಂದ ತನ್ನದೇ ಆದ ಪ್ರಭಾವವನ್ನು ಉಂಟು ಮಾಡಿರ್ತಾಳೆ. ಅವಳಿಗೆ ಸೂರ್ಯದೇವನ ಸಹ ಸೋತು ಹೋಗಿರ್ತಾನೆ. ಪಂಚಭೂತಗಳು ಸಹ ಭಯಭೀತರಾಗಿರ್ತಾರೆ. ಈ ಕಾರಣದಿಂದಾಗಿ ದೇವತೆಗಳು ಸಹ ಅನಸೂಯ ಪ್ರಭಾವಕ್ಕೆ ಒಳಗಾಗಬೇಕಾಗ್ತದ ಅಂತ ಹೇಳಿ ಅವಳು ಹೇಳುವ ಕೆಲಸಗಳು ಕಾರ್ಯಗಳು ಮಾತನಾಡುತ್ತಾ ನಾವು ಬದುಕಬೇಕಾಗುತ್ತದ ಅಂತ ಹೇಳಿ, ಆದ್ದರಿಂದ ಅವಳು ಪಾಪಗ್ರಸ್ತೆಯಾದಲ್ಲಿ ಮಾತ್ರ ನಾವು ಉಳಿತೀವಿ ಅಂತ ಹೇಳಿ ವಿಚಾರಣೆ ಮಾಡ್ತಾರೆ. ಇದನ್ನು ಆಲಿಸಿದ ತ್ರಿಮೂರ್ತಿಗಳು ಅನಸೂಯ ವ್ರತವನ್ನು ಭಂಗ ಮಾಡಬೇಕು ಅಂತ ಹೇಳಿ ನಿಶ್ಚಯಿಸ್ತಾರ. ಅತಿಥಿ ಸತ್ಕಾರ ಮಾಡುವಲ್ಲಿ ಮೊದಲೆಂಬ ಕಾರಣದಿಂದ ತ್ರಿಮೂರ್ತಿಗಳು ಸನ್ಯಾಸಿಗಳ ವೇಷವನ್ನು ಧರಿಸ್ತಾರ. ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರರು ಆಕೆಯನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಸನ್ಯಾಸಿ ರೂಪವನ್ನು ಧರಿಸ್ತಾರ. ಅತ್ರಿ ಮುನಿಗಳು ದೈನಂದಿನ ಪೂಜೆಗಾಗಿ ನದಿಯ ತೀರಕ್ಕೆ ತೆರಳಿದಾಗ ಸನ್ಯಾಸಿಗಳ ವೇಷದಲ್ಲಿರುವ ತ್ರಿಮೂರ್ತಿಗಳು ಆಶ್ರಮಕ್ಕೆ ತೆರಳ್ತಾರೆ. ಅವರನ್ನು ಕಂಡ ಅನುಸೆಯು ಭಯ ಭಕ್ತಿಗಳಿಂದ ಸನ್ಯಾಸಿಗಳಿಗೆ ಆಗಬೇಕಾದ ಕೆಲಸ ಕಾರ್ಯಗಳ ಬಗ್ಗೆ ವಿಚಾರಿಸ್ತಾಳೆ. ಆಗ ತ್ರಿಮೂರ್ತಿಗಳು ಅನುಸೂಯ ಪತಿ ಅಂದರೆ ಪತಿ ಭಕ್ತಿ ಮತ್ತು ಅತಿಥಿ ಸತ್ಕಾರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡಿರ್ತಾರೆ. ಆದ್ದರಿಂದ ಸಂತಸಗೊಂಡ ಅನಸೂಯ ತ್ರಿಮೂರ್ತಿಗಳ ಬಗ್ಗೆ ವಿಶೇಷವಾಗಿ ಅವರ ಏನೆಂದು ಕೇಳ್ಕೊಳ್ತಾರೆ ಅಂದರೆ, ಅವರಿಗೆ ನಮಸ್ಕರಿಸಿಕೊಳ್ಳಲು ಜಾಗ ಕೊಟ್ಟು ಪಾದಪೂಜೆ, ಅದೇ ರೀತಿ ಗಂಧಾಕ್ಷತೆ, ಫಲ ಪುಷ್ಪಗಳಿಂದ ಅವರನ್ನು ಪೂಜೆಯನ್ನು ಮಾಡ್ತಾಳೆ. ಅನಂತರ ತನ್ನ ಪತಿಯು ಕೆಲಸವಾದ ನಂತರ ಆಶ್ರಮಕ್ಕೆ ಹಿಂದಿರುಗಿದ ಬಳಿಕ ನಿಮಗೆ ಊಟದ ವ್ಯವಸ್ಥೆ ಮಾಡುತ್ತೇವೆ ಎಂದು ಹೇಳ್ತಾಳೆ. ಅದನ್ನು ಒಪ್ಪದ ತ್ರಿಮೂರ್ತಿಗಳು ನಿನ್ನ ಪತಿ ಬರುವವರೆಗೂ ಕಾಯಲು ಸಾಧ್ಯ ಆಗುವುದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಬರುವುದು ತಡವಾದರೆ ಹಸುವಿಂದ ತಾಳಲಾರದೆ ನಮ್ಮ ಜೀವ ತೊಂದರೆ ಆಗಬಹುದು. ಆದ್ದರಿಂದ ನಾವು ಇಷ್ಟಪಟ್ಟಂತೆ ಭೋಜನವನ್ನು ಬಡಿಸೆಂದು ಆದೇಶಿಸುತ್ತಾರೆ. ಆದರೂ ಸಹ ಸತಿ ಶಿರೋಮಣಿಯಾದ ಅನುಸೆಯು ತ್ರಿಮೂರ್ತಿಗಳ ಮನಸ್ಸನ್ನು ಬದಲಾಯಿಸಲು ಪ್ರಯತ್ನವನ್ನು ಮಾಡ್ತಾಳೆ. ಸಾಧ್ಯವಾಗದ ಕಾರಣ ಸನ್ಯಾಸಿಗಳಿಗೆ ಭೋಜನ ವ್ಯವಸ್ಥೆಯನ್ನು ಆರಂಭ ಮಾಡ್ತಾಳೆ. ನೆಲವನ್ನು ಶುದ್ಧಗೊಳಿಸಿ ಕುಳಿತುಕೊಳ್ಳಲು ಆಸನವನ್ನು ಸಿದ್ಧಪಡಿಸ್ತಾಳೆ. ಆಶ್ರಮದಲ್ಲೇ ಬೆಳೆದ ಎಲೆಗಳನ್ನು ತಂದು ಶುದ್ಧಗೊಳಿಸಿ ಭೋಜನಕ್ಕೆ ಸಿದ್ಧಗೊಳಿಸ್ತಾಳೆ. ಅನಂತರ ಸಿದ್ಧಪಡಿಸಿದ ಆಹಾರ ಪದಾರ್ಥಗಳನ್ನು ಬಡಿಸಲು ತರುತ್ತಾಳೆ. ಆಗ ಸನ್ಯಾಸಿಗಳಲ್ಲಿ ರೂಪದಲ್ಲಿರುವ ತ್ರಿಮೂರ್ತಿಗಳು, ನಮ್ಮ ಮನಸ್ಸಿಗೆ ನೀನು ಸಂಪೂರ್ಣವಾಗಿ ಹಿಡಿಸಿರುವೆ, ಈ ಕಾರಣದಿಂದ ನಿನ್ನ ಮೇಲೆ ನಮಗೆ ಅತಿಯಾದ ಮೋಹ ಉಂಟಾಗಿದೆ, ಆದ್ದರಿಂದ ನಮ್ಮ ಮನಸ್ಸಿನ ಆಸೆಯೊಂದನ್ನು ನೆರವೇರಿಸಬೇಕು ಎಂದು ಹೇಳ್ತಾರೆ. ಆಗ ಅನಸೂಯ ಭಯ ಮತ್ತು ಆತಂಕದಿಂದ ನಿಮ್ಮ ಮನದಾಸೆ ಏನು ಎಂದು ಪ್ರಶ್ನಿಸುತ್ತಾಳೆ. ಆಗ ಸನ್ಯಾಸಿಗಳು, ನೀನು ನಮಗೆ ನಗ್ನಳಾಗಿ ಭೋಜನವನ್ನು ಬಡಿಸಬೇಕು ಎಂದು ಹೇಳ್ತಾರೆ. ಒಮ್ಮೆ ಗಲಿಬಿಲಿಯಾಗಿ ಒಳಗಾಗ್ತಾರ. ಅನಂತರ ಅಂದರೆ ಸವರಿಸಿಕೊಂಡು, ಬಹುಶಃ ಇವರು ಸನ್ಯಾಸಿಯಾಗಿ ಬಂದಿರುವ ಮಹಾನುಭಾವರು ಇರಬೇಕು, ನನ್ನನ್ನು ಪರೀಕ್ಷೆ ಮಾಡಲೆಂದೇ ಈ ರೀತಿ ನುಡಿತಿರಬೇಕು ಅಂತ ಹೇಳಿ ತಿಳ್ಕೊತಾಳೆ. ಏನೆಂದು ಉತ್ತರಿಸದೆ ಸುಮ್ಮನೆ ನಿಂತು ಬಿಡ್ತಾಳೆ. ಆಗ ಸನ್ಯಾಸಿಗಳು, ನಮಗೆ ತಾಳಲಾರದಷ್ಟು ಹಸಿವಾಗಿದೆ, ಆದ್ದರಿಂದ ನೀನು ಹೇಳದಂತೆ ಊಟ ಬಡಿಸುವೆಯೋ ಅಥವಾ ನಾವು ಕೊಡುವಂತಹ ಶಾಪಕ್ಕೆ ಗುರಿವೇ ಆಗ್ತೀಯೋ ಅಂತ ಹೇಳಿ ತಕ್ಷಣವಾಗಿ ಪ್ರಶ್ನೆಯನ್ನು ಮಾಡ್ತಾರೆ. ಆಗ ಅಧರ್ಮವನ್ನು ಪಾಲಿಸಿದ ಅನುಸೂಯ ಪತಿಯ ತಪಸ್ಸಿನ ಶಕ್ತಿಯನ್ನು ನಂಬಿ ಸನ್ಯಾಸಿಗಳ ಕುರಿತು, ನೀವು ಹೇಳಿದಂತೆಯೇ ಆಗಲಿ, ನಾನು ಸಂಪೂರ್ಣ ವಸ್ತ್ರವನ್ನು ತೆಗೆದು ನಿಮಗೆ ಭೋಜನವನ್ನು ಬಡಿಸ್ತೇನೆ ಎಂದು ಹೇಳ್ತಾಳೆ. ಹೀಗೆ ಆ ಹೇಳಿದ ಅನುಸೆಯು ಅಡುಗೆ ಮಾಡುವ ಸ್ಥಳಕ್ಕೆ ಹೋಗಿ ಮನಸ್ಸಿನಲ್ಲಿಯೇ ತನ್ನ ಪತಿಯನ್ನು ನೆನೆದು ತಾನು ಕೊಟ್ಟ ಬಟ್ಟೆಗಳನ್ನೆಲ್ಲ ತೆಗೆದಿಟ್ಟು ನಗ್ನಳಾಗ್ತಾಳೆ. ಹೆತ್ತ ತಾಯಿಯು ಹೇಗೆ ತನ್ನ ಮಗುವಿಗೆ ಎದೆಯ ಹಾಲನ್ನು ಕುಡಿಸ್ತಾಳೆಯೋ ಅದೇ ಭಾವದಿಂದ ತನ್ನ ಮನೆಗೆ ಬಂದ ಸನ್ಯಾಸಿಗಳನ್ನು ಮಕ್ಕಳೆಂದೇ ಭಾವಿಸ್ತಾಳೆ. ಸನ್ಯಾಸಿಗಳಿಗೆ ಆಹಾರವನ್ನು ಬಡಿಸಲು ಅಂಗಳಕ್ಕೆ ಬರುತ್ತಾಳೆ. ಅಲ್ಲಿ ಅವಳು ನಂಬಲು ಸಾಧ್ಯವಾಗದಂತಹ ಘಟನೆ ನಡೆದಿರ್ತದೆ. ಅನುಸೆಯೇ ಭಕ್ತಿಯು ಪ್ರಭಾವವು ಅಥವಾ ಮಹಾಮುನಿಯ ತಪಸ್ಸಿನ ಫಲವೋ ಯೌವನಾವಸ್ಥೆಯಲ್ಲಿದ್ದ ಸನ್ಯಾಸಿಗಳು ಎಳೆ ಮಕ್ಕಳಾಗಿ ಆಡುತ್ತಾ ಕುಳಿತಿರ್ತಾರೆ. ಈ ಮಕ್ಕಳನ್ನು ನೋಡಿ ಮಹಾಸತಿ ಅನುಸೆಗೆ ಒಮ್ಮೆಲೇ ಆಶ್ಚರ್ಯ ಉಂಟಾಗ್ತದ. ಪುನಃ ವಸ್ತ್ರ ಧರಿಸಿ ಬಂದು ತನ್ನೊಡನೆಯೇ ಮೇಲೆ ಮಲಸಿಕೊಂಡು ಆಟವಾಡಿಸ್ತಾಳೆ. ಮಕ್ಕಳಿಗೆ ಹಾಲನ್ನು ಕುಡಿಸಿ ರಮಿಸ್ತಾಳೆ. ಒಟ್ಟಾರೆ ಈ ತ್ರಿಮೂರ್ತಿಗಳಿಗೆ ಹಸಿವನ್ನು ನಿವಾರಿಸಿದ ಪುಣ್ಯ ಅನುಸೂಯೆಗೆ ಲಭಿಸುತ್ತದೆ. ಆಕೆ ದೃಷ್ಟಿ ಎಲ್ಲವೂ ಕೂಡ ಅಲ್ಲಿಗೆ ನಿಲ್ಲುವುದಿಲ್ಲ.
ತ್ರಿಮೂರ್ತಿಗಳನ್ನು ತೊಟ್ಟಿಲಲ್ಲಿ ಮಲಗಿಸಿ ಜೋಗುಳವನ್ನು ಹಾಡಿ ಸುಖನಿದ್ರೆಗೆ ಜಾರುವಂತೆ ಮಾಡ್ತಾಳೆ. ನದಿ ತೀರದಿಂದ ಮನೆಗೆ ಬಂತಹ ಪತ್ನಿ ನಡೆದ ಎಲ್ಲ ವಿಚಾರಗಳನ್ನು ವಿವರಣೆಯಾಗಿ ಹೇಳ್ತಾಳೆ. ಆಗ ಮಹಾಮುನಿಯು ತನ್ನ ತಪೋಶಕ್ತಿಯಿಂದ ಮಕ್ಕಳಲ್ಲಿರುವ ತ್ರಿಮೂರ್ತಿಗಳು ಎಂದು ತಿಳಿಸುತ್ತಾನೆ. ದಂಪತಿಗಳು ಬಾಲರೂಪಗಳಾಗಿ ತ್ರಿಮೂರ್ತಿಗಳಿಗೆ ಮನಸಾರ ಭಕ್ತಿಯಿಂದ ನಮಸ್ಕಾರವನ್ನು ಮಾಡ್ತಾಳೆ. ಇವರ ಭಕ್ತಿಗೆ ಮನಸೋತ ತ್ರಿಮೂರ್ತಿಗಳು ತಮ್ಮ ನಿಜ ಸ್ವರೂಪವನ್ನು ತೋರಿಸಿ ಅನಸೂಯೆಯನ್ನು ವರವೊಂದನ್ನು ಬೇಡು ಎಂದು ಹೇಳ್ತಾರೆ. ಆಸೆಗೆ ಒಳಗಾಗದೆ ಸತಿ ಏನು ಮಾಡ್ತಾಳಂದ್ರೆ, ಮಕ್ಕಳಿಗಾಗಿ ಬಂದ ತ್ರಿಮೂರ್ತಿಗಳು ನಮ್ಮ ಮನೆಯಲ್ಲಿ ಮಕ್ಕಳಾಗಿಯೇ ಉಳಿಯಲಿ, ನಮ್ಮನ್ನು ನಮ್ಮ ಮನೆಯಲ್ಲಿ ಬೆಳಗುವುದೆಲ್ಲವುದೇ ಲೋಕಖ್ಯಾತಿ ಎಂಬ ಹೆಸರು ಪಡೆಯಲಿ ಅಂತಲ್ಲಿ ಅವರು ಕೇಳ್ಕೋತಾರೆ. ಇದರಿಂದ ಪ್ರಸನ್ನನಾದ ತ್ರಿಮೂರ್ತಿಗಳು ಮಕ್ಕಳನ್ನು ಆಶ್ರಮದಲ್ಲಿಯೇ ಉಳಿಸಿ ತೆರಳುತ್ತಾರೆ. ಈ ಮೂರೂ ಮಕ್ಕಳಲ್ಲಿ ಬ್ರಹ್ಮನನ್ನ ಚಂದ್ರ, ವಿಷ್ಣುವನ್ನ ದತ್ತ ಮತ್ತು ಈಶ್ವರನನ್ನ ದುರ್ವಾಸ ಎಂಬ ಹೆಸರಿನಿಂದ ಕರೀತಾರೆ. ಆದರೆ ಚಂದ್ರ ಮತ್ತು ದುರ್ವಾಸರು ತಾಯಿಯನ್ನ ತೊರೆದು ಲೋಕ ಕಲ್ಯಾಣಕ್ಕೆ ಹೊರಟು ಹೋಗ್ತಾರೆ. ಆದರೆ ವಿಷ್ಣು ರೂಪಿಯಾದ ದತ್ತನು ತ್ರಿಮೂರ್ತಿಗಳ ಸ್ವರೂಪವಾಗಿ ಅನಸೂಯ ಮನೆಗೆ ಮಗನಾಗಿಯೇ ಉಳಿದು ಬಿಡ್ತಾನೆ. ಆದ್ದರಿಂದ ದತ್ತದೇವರನ್ನ ಪೂಜಿಸಿದರೆ ಸಕಲ ಎಲ್ಲವೂ ಲಭಿಸ್ತದೆ ಎಂದು ನಿಜವಾದ ಮಾತು ಆಗಿರ್ತದೆ. ಆದ್ದರಿಂದ ವಿಶೇಷವಾಗಿ ಈ ದಿವಸ ದತ್ತ ಜಯಂತಿ ಇರೋದ್ರಿಂದ ಎಲ್ಲರೂ ದತ್ತನನ್ನು ದರ್ಶನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ರಿ ಅಂತ ಹೇಳ್ತಾ, ಈ ದತ್ತ ಒಬ್ಬ ದೇವರನ್ನ ಪೂಜೆ ಮಾಡಿದ್ರೆ ಎಲ್ಲ ದೇವರ ಪೂಜೆ ಮಾಡಿದಷ್ಟು ಫಲಗಳು ಸಿಗ್ತವೆ ಅಂತ ಹೇಳ್ತೀನಿ. ಅದರೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.